ನಮಸ್ಕಾರ ವೀಕ್ಷಕರೇ, ನಾವು ಕಳೆದ ವಿಡಿಯೋದಲ್ಲಿ ಸ್ತನ ಕ್ಯಾನ್ಸರ್ ಲಕ್ಷಣಗಳು ಮತ್ತೆ ಅದನ್ನ ಕಂಡುಹಿಡಿಯೋದಕ್ಕೆ ಬೇಕಾದಂತಹ ತಪಾಸಣೆಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ತಪಾಸಣೆ ಮಾಡಿಸಿ, ಅಂದ್ರೆ FNAC ಸೂಜಿ ಪರೀಕ್ಷೆ ಮಾಡಿಸಿ, ತುಕಡಿ ಪರೀಕ್ಷೆ ಮಾಡಿಸಿ, ನೀವು ಮ್ಯಾಮೋಗ್ರಾಮ್ ಮಾಡಿಸಿ, CT ಮಾಡಿಸಿ, ನಿಮ್ಮ ಕೈಗೆ ರಿಪೋರ್ಟ್ ಬಂದಿದೆ. ಈಗ ನಿಮ್ಮಲ್ಲಿ ಸ್ತನದಲ್ಲಿ ಇಷ್ಟು ಸೈಜಿನ ಗಂಟಿದೆ ಅಂತ ನಿಮಗೆ ಸ್ಕ್ಯಾನಿಂಗ್ ರಿಪೋರ್ಟ್ ಕೊಟ್ಟಿದ್ದಾರೆ. ಈಗ ನೀವು ಆ ಸ್ಕ್ಯಾನಿಂಗ್ ರಿಪೋರ್ಟ್ ತಗೊಂಡು ಡಾಕ್ಟರ್ ಕಡೆ ಹೋಗ್ತೀರಿ. ಡಾಕ್ಟರ್, ಇದು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್, ಇದನ್ನ ನೋಡಿ ನನ್ನ ಮುಂದೆ ಏನು ನಂದು ಇನ್ನು ಶಸ್ತ್ರಚಿಕಿತ್ಸೆ ಮಾಡಿಸ್ಬೇಕು ಮತ್ತು ಬೇರೆ ಏನಾದರೂ ಇದಕ್ಕೆ ಚಿಕಿತ್ಸೆ ಇದೆಯಾ ತಿಳಿಸ್ಕೊಡ್ರಿ ಅಂತ ಹೋದಾಗ ಡಾಕ್ಟರ್ಸ್ ನಿಮ್ದೆಲ್ಲ ಇನ್ವೆಸ್ಟಿಗೇಷನ್ಸ್ ಚೆಕ್ ಮಾಡ್ತಾರೆ. ಮಾಡಿಬಿಟ್ಟು ಆ ಸೈಜ್ ಅಂದ್ರೆ ಗಂಟಿನ ಗಾತ್ರದ ಮೇಲೆ ನಿಮ್ದು ಶಸ್ತ್ರಚಿಕಿತ್ಸೆ ಬರುತ್ತೋ ಇಲ್ಲ ಕೀಮೋಥೆರಪಿ. ಕೀಮೋಥೆರಪಿ ಅಂದ್ರೆ ಇಂಜೆಕ್ಷನ್ಸ್ ಕೊಡ್ತಾರೆ. ಇಂಜೆಕ್ಷನ್ಸ್ ಮೇಲೇನೆ ಆ ಗಂಟಿನ ಸೈಜನ್ನ ಕಡಿಮೆ ಮಾಡ್ಕೊಂತ ಹೋಗಿ ಆಮೇಲೆ ನೆಕ್ಸ್ಟ್ ಶಸ್ತ್ರಚಿಕಿತ್ಸೆ ಮಾಡೋದಿರ್ತೈತಿ. ಆ ಗಂಟಿನ ಸೈಜ್ ಬಹಳ ದೊಡ್ಡದಿತ್ತಂದ್ರೆ ಮೊದಲು ಕೀಮೋಥೆರಪಿನೇ ಬರ್ತೈತಿ. ಕೀಮೋಥೆರಪಿ ಮಾಡ್ಕೊಂಡು ಅದು 6 ಸೈಕಲ್ಸ್ ಇರ್ತವೆ ಇಲ್ಲ 8 ಸೈಕಲ್ಸ್ ಇರ್ತವೆ, ನೋಡ್ಕೊಂಡು ನಿಮ್ದು ತೂಕ ಮತ್ತು ಹೈಟ್ ಮೇಲೆ ಆ ಡೋಸಸ್ನ ಫಿಕ್ಸ್ ಮಾಡಿ ಆ 6 ಸೈಕಲ್ಸ್ ಕೊಟ್ಟು ಆ ಗಂಟಿನ ಗಾತ್ರನ ಕಡಿಮೆ ಮಾಡಿ ಆಮೇಲೆ ಶಸ್ತ್ರಚಿಕಿತ್ಸೆ ಮಾಡೋದಿರ್ತೈತಿ. ಇಲ್ಲ ಅದು ಸ್ಕ್ಯಾನಿಂಗ್ನಲ್ಲಿ ಗಂಟಿನ ಸೈಜು ತುಂಬಾ ಕಡಿಮೆ ಇತ್ತಂದ್ರೆ ಸ್ಟಾರ್ಟಿಂಗ್ ಅಂದ್ರೆ ತಕ್ಷಣದಲ್ಲೇ ನಾವು ಶಸ್ತ್ರಚಿಕಿತ್ಸೆ ಮಾಡಿ ಆ ಗಂಟನ್ನ ತೆಗೆದ್ಬಿಡ್ತೀವಿ. ತೆಗೆದು ಅದನ್ನ ಮತ್ತೆ ಇನ್ನೊಂದ್ಸರಿ ಟೆಸ್ಟಿಗೆ ಕಳಿಸಿ ಅದನ್ನ ಕರೆಕ್ಟ್ ಕನ್ಫರ್ಮ್ ಕ್ಯಾನ್ಸರ್ ಗಡ್ಡೆ ಹೌದೋ ಅಲ್ಲೋ ಅಂತ ಕನ್ಫರ್ಮ್ ಮಾಡ್ಕೊಂಡು ನೆಕ್ಸ್ಟ್ ಮುಂದಿನ ಚಿಕಿತ್ಸೆನ ಕೀಮೋಥೆರಪಿ, ರೇಡಿಯೇಷನ್ ಅಂದ್ರೆ ಶಾಖ ಕೊಡೋದು ಏನೇನ್ ಬರುತ್ತೆ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀವಿ. Thank you.